ನಮಸ್ಕಾರ ಸ್ನೇಹಿತರೆ, ಲಂಕಾ ವಿರುದ್ಧದ ಏಕದಿನ ಸರಣಿಯನ್ನ ಸೋತ ಬಳಿಕ ಅತ್ತರು Rohith Sharma, ಬಳಿಕ ನೀಡಿದರು ದೊಡ್ಡ ಹೇಳಿಕೆ. ನಂತರ ಕೊಹ್ಲಿ ಮತ್ತು ಗಂಭೀರ್ ಅವರ ಬಗ್ಗೆ ಹೇಳಿದ್ದನ್ನ ಕೇಳಿದರೆ ನೀವು ಕೂಡ ಶಾಕ್ ಆಗ್ತೀರಾ. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ ಶ್ರೀಲಂಕಾ ವಿರುದ್ಧ ಓಡಿಐ ಸರಣಿ ಸೋತ ಬಳಿಕ Rohith Sharma ಹೇಳಿದ್ದೇನು ಗೊತ್ತಾ? ಹೇಗೆ ಇದರೆಲ್ಲದರ ಬಗ್ಗೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ ಸ್ನೇಹಿತರೆ. ಆದರೆ ಅದಕ್ಕಿಂತಲೂ ಮುನ್ನ ನೀವು ಕೂಡ Team india ದ ಅಭಿಮಾನಿಗಳಾಗಿ ಈ ವಿಡಿಯೋವನ್ನು ನೋಡುತ್ತಿದ್ದರೆ ತಪ್ಪದೇ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ಹೌದು ಸ್ನೇಹಿತರೆ, ಸದ್ಯ ನಿಮಗೆಲ್ಲ ಗೊತ್ತಿರುವಂತೆ Team india ವು ಲಂಕಾ ಪ್ರವಾಸದಲ್ಲಿದೆ ಮತ್ತು ಈ ಪ್ರವಾಸದಲ್ಲಿ Team india ವು ಮೂರು ಪಂದ್ಯಗಳ ಓಡಿಐ ಸರಣಿಯನ್ನ ಆಡುತ್ತಿದೆ. ಇದೀಗ ಮೂರು ಪಂದ್ಯಗಳು ಮುಕ್ತಾಯಗೊಂಡಿದ್ದು Team india ವು ಮೂರು ಪಂದ್ಯಗಳಲ್ಲಿ ಮೂರು ಪಂದ್ಯಗಳನ್ನ ಕೂಡ ಸೋಲುವ ಮೂಲಕ ಸರಣಿಯನ್ನ ಹೀನಾಯವಾಗಿ ಕಳೆದುಕೊಂಡಿದೆ ಮತ್ತು ಅತ್ತ ಲಂಕಾ ತಂಡವು ಸರಣಿಯನ್ನ ಎರಡು ಮತ್ತು ಸೊನ್ನೆ ಅಂತರದಿಂದ ಗೆದ್ದುಕೊಳ್ಳುವ ಮೂಲಕ ಭರ್ಜರಿಯಾದ ಕಮ್ಬ್ಯಾಕ್ ಮಾಡಿದೆ. ಹೌದು ಸ್ನೇಹಿತರೆ, ಶ್ರೀಲಂಕಾದ ಕೊಲಂಬೋದಲ್ಲಿ ನಡೆದ ಮೂರನೇ ಏಕದಿನ ಪಂದ್ಯದಲ್ಲಿ ಟಾಸ್ ಗೆದ್ದಂತಹ ಲಂಕಾ ತಂಡವು ಮೊದಲು ಬ್ಯಾಟಿಂಗ್ ಆಯ್ದುಕೊಂಡಿತು. ಅದರಂತೆ ಮೊದಲು ಬ್ಯಾಟಿಂಗ್ ಮಾಡಿದ ಶ್ರೀಲಂಕಾ ತಂಡವು ನಿಗದಿತ ಐವತ್ತು ಓವರ್ಗಳಲ್ಲಿ ಏಳು ವಿಕೆಟ್ ಕಳೆದುಕೊಂಡು ಇನ್ನೂರ ನಲವತ್ತೆಂಟು ರನ್ ಕಲೆ ಹಾಕಿತು ಸ್ನೇಹಿತರೆ. ಮತ್ತು ತಂಡದ ಪರ ಆರಂಭಿಕ ಆಟಗಾರರಾದ ಪಾತುಮ್ ನಿಸಂಕ ನಲವತ್ತೈದು ರನ್ ಹಾಗೂ ಅವಿಷ್ಕೋ ಫರ್ನಾಂಡೋ ತೊಂಬತ್ತಾರು ರನ್ ಕಲೆ ಹಾಕಿದರು. ಅದಾದ ಬಳಿಕ ಬಂದ ಕುಸಾಲ್ ಮೆಂಡಿಸ್ ಐವತ್ತೊಂಬತ್ತು ರನ್ ಬಾರಿಸಿ ತಂಡಕ್ಕೆ ಆಸರೆಯಾದರು. ಪಂದ್ಯ ಗೆಲ್ಲಲು ಇನ್ನೂರ ನಲವತ್ತೊಂಬತ್ತು ರನ್ಗಳ ಕಠಿಣ ಗುರಿಯನ್ನು ಬೆನ್ನಟ್ಟಿದಂತಹ Team india ವು ಲಂಕಾ ತಂಡದ ಬೌಲಿಂಗ್ ದಾಳಿಗೆ ತತ್ತರಿಸಿ ಹೋಯಿತು. ಪರಿಣಾಮವಾಗಿ ಇಪ್ಪತ್ತಾರು ಪಾಯಿಂಟ್ ಒಂದು ಓವರ್ಗಳಲ್ಲಿ ನೂರ ಮೂವತ್ತೆಂಟು ರನ್ ಕಲೆ ಹಾಕಿ ಆಲ್ಔಟ್ ಆಯಿತು. ಇದರೊಂದಿಗೆ ನೂರ ಹತ್ತು ರನ್ಗಳ ಹೀನಾಯ ಸೋಲು ಭಾರತ ತಂಡ ಕಾಣಿತು. ಮತ್ತು ತಂಡದ ಪರ Rohith Sharma ಮೂವತ್ತೈದು ರನ್ ಬಾರಿಸಿ ಮಿಂಚಿದರೆ Virat kohli ಇಪ್ಪತ್ತು ರನ್ ಬಾರಿಸಿದರು ಸ್ನೇಹಿತರೆ. ಇದೀಗ ಲಂಕಾ ವಿರುದ್ಧ ಮೂರು ಪಂದ್ಯಗಳ ಓಡಿಐ ಸರಣಿ ಭಾರತ ಸೋತ ಬಳಿಕ ಮಾತನಾಡಿದ ತಂಡದ ಕ್ಯಾಪ್ಟನ್ ಆಗಿರುವ Rohith Sharma ಭಾವುಕರಾಗಿ ಈ ರೀತಿಯಾಗಿ ಹೇಳಿದ್ದಾರೆ. ಈ ಹೀನಾಯ ಸರಣಿ ಸೋಲಿನ ಹೊಣೆಯನ್ನ ನಾವು ಎಲ್ಲರೂ ಹೊತ್ತಿಕೊಳ್ಳುತ್ತೇವೆ. ಇದರ ಬಗ್ಗೆ ಯೋಚನೆ ಮಾಡಬೇಕು ಹೊರತು ತಲೆ ಕೆಡಿಸಿಕೊಳ್ಳುವ ಅವಶ್ಯಕತೆ ಇಲ್ಲ ಎಂದು ರೋಹಿತ್ ತಿಳಿಸಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, ನಾವು ತಂಡದ ಆಟಗಾರರ ಬಗ್ಗೆ ಯೋಚನೆ ಮಾಡಬೇಕು, ಅವರು ತಂಡಕ್ಕೆ ಎಷ್ಟು ಕೊಡುಗೆ ನೀಡಿದ್ದಾರೆ ಎಂದು ಯೋಚಿಸಬೇಕು. ಸೋತಾಗ ನೋವಾಗುತ್ತದೆ. ನಾವು ಯಾವಾಗಲೂ ಒಂದೇ ರೀತಿಯ ಕ್ರಿಕೆಟ್ ಆಡಬೇಕು, ಎಲ್ಲದರಲ್ಲೂ ಕನ್ಸಿಸ್ಟೆನ್ಸಿ ಇರಬೇಕು, ಒಳ್ಳೆ ಕ್ರಿಕೆಟ್ ಆಡಿದವರಿಗೆ ಕ್ರೆಡಿಟ್ ನೀಡಬೇಕು. ಶ್ರೀಲಂಕಾ ತಂಡದವರು ತುಂಬಾ ಚೆನ್ನಾಗಿ ಕ್ರಿಕೆಟ್ ಆಡಿದರು ಎಂದು ಕ್ಯಾಪ್ಟನ್ ತಿಳಿಸಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, ನಾವು ಎಲ್ಲ ಪ್ಲಾನ್ಗಳನ್ನ ಮಾಡಿದ್ದೆವು ಮತ್ತು ಕಾಂಬಿನೇಷನ್ ಮೂಲಕ ಹೋಗಿದ್ದೆವು, ಆದರೆ ವರ್ಕ್ ಆಗಲಿಲ್ಲ. ಮುಂದಿನ ಸಲ ಚೆನ್ನಾಗಿ ಪ್ರಿಪೇರ್ ಆಗುತ್ತೇವೆ. ಒಂದು ಸೀರೀಸ್ ಸೋತಾಗ ಮಾತ್ರ ಕ್ರಿಕೆಟ್ ಅಂತ್ಯಗೊಂಡಿಲ್ಲ. ಮತ್ತು ಇದಾದ ಬಳಿಕ ಕೊಹ್ಲಿರವರ ಕುರಿತು ಮಾತನಾಡಿದ ರೋಹಿತ್ ರವರು ಈ ರೀತಿಯಾಗಿ ತಿಳಿಸಿದ್ದಾರೆ. ಕೊಹ್ಲಿ ಅವರಲ್ಲಿ ಇಂಟೆಂಟ್ ಇದೆ. ಕೊಹ್ಲಿ ಮಾತ್ರವಲ್ಲ, ಎಲ್ಲರೂ ತಂಡಕ್ಕೆ ಏನು ಕೊಡುಗೆ ನೀಡಬೇಕು ಎಂದು ಯೋಚಿಸಬೇಕು.
ನಾವು ಎಷ್ಟು ವರ್ಷಗಳಿಂದ ಕೊಹ್ಲಿ ಆಟವನ್ನು ನೋಡಿದ್ದೇವೆ. ಒಂದು ಕೆಟ್ಟ ಇನ್ನಿಂಗ್ಸ್ ಕೊಹ್ಲಿ ಏನು ಎಂದು ನಿರ್ಧಾರ ಮಾಡಲ್ಲ, ಆತ ವಿಶ್ವಶ್ರೇಷ್ಠ ಆಟಗಾರ ಎಂದು ಹೇಳುವ ಮೂಲಕ ದೊಡ್ಡ ಹೇಳಿಕೆಯನ್ನ ರೋಹಿತ್ ನೀಡಿದ್ದಾರೆ. ನೋಡಿದ್ರಲ್ಲ ಸ್ನೇಹಿತರೆ, ಲಂಕಾ ವಿರುದ್ಧದ ಓಡಿ ಸರಣಿ ಭಾರತ ಸೋತ ಬಳಿಕ ರೋಹಿತ್ ಹೇಳಿದ್ದೇನು ಅಂತ ತಿಳಿಸಿಕೊಡುವ ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟವಾಗಿದ್ದಲ್ಲಿ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ನಮಸ್ಕಾರ.